ಕನ್ನಡ ಭುವನೇಶ್ವರಿ ತಾಯಿಗೆ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಮಯ ತಾಯಿ ಭುವನೇಶ್ವರಿಗೆ ನನ್ನ ಭಕ್ತಿಪುರ ನಮಸ್ಕಾರ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ನನ್ನ ವಿನಯಪುರ ನಮಸ್ಕಾರ ಸತ ಸತ ಮಾಲೆಗಳಲ್ಲಿ ಉರುಳಲ್ಲಿ ನಾ ಅಳಿದರು ನೀ ಕೊನೆಗೆ ಒಬ್ಬ ಕನ್ನಡಿಗ ನೋಡಿದ್ರು ಕನ್ನಡ ಮನೆವಾಗೋದು ಕನ್ನಡ ನಾಡಿಯಲ್ಲ ಆ ಒಬ್ಬ ಕನ್ನಡಿಗ ನೀನಾಗಬಾರ್ದು ಈ ತಾಯಿಯ ರೊಣವಾ ತೇನಿಸಬಾರ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕರ್ನಾಟಕ ಜನತೆ ನಾಡಪ್ರೇಮಿಗಳು ದೇಶ ಪ್ರೇಮಿಗಳು ವಿಶ್ವ ಪ್ರೇಮಿಗಳು ಹೃದಯ ಶ್ರೀಮಂತರು ಇಂತಹ ಕನ್ನಡ ಅಭಿಮಾನಿಗಳ ಜೊತೆಗೆ ನಾನಿರೋದು ನನ್ನ ಪುಣ್ಯ ನಿಮ್ಮೆಲ್ಲರಿಗೂ ಹಿಡಿದೇಪುರ ನಮಸ್ಕಾರ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ್ ಶುಭಾಶಯಗಳು ಇಂದು ಇಲ್ಲಿ ಪ್ರೀತಿ ಶ್ರದ್ಧೆ ಸೇವೆ ಸಮರ್ಪಣ ಸಂಸ್ಕೃತಿ ಸದ್ಭಾವನೆ ಸಂಸ್ಕಾರದ ವಿಶಿಷ್ಟವಾದ ಸಂಗಮ ನಿಮ್ಮೆಲ್ಲರನ್ನ ನೋಡಿದರೆ ನನಗೆ ಅನ್ನಿಸ್ತಾ ಇದೆ ಇದು ನಮಗೆಲ್ಲರದ್ದು ಸರ್ವಧರ್ಮ ಸಮ್ಮೇಳನ ನಾನು ಏನು ಮಾತನಾಡುತ್ತೇನೆ ಆ ಮಾತುಗಳು ನನ್ನ ಬಾಯಿಯಿಂದ ಅಲ್ಲ ನನ್ನ ಹೃದಯದ ಮಾತುಗಳು ನಿಮ್ಮಲ್ಲಿ ನನ್ನ ಪ್ರಾರ್ಥನೆ ಏನಂದರೆ ನೀವು ನನ್ನ ಮಾತುಗಳನ್ನು ನಿಮ್ಮ ಕಿವಿ ಬಂದು ನಿಮ್ಮ ಹೃದಯದಿಂದ ಆಲಿಸಿ ಅವಾಗ ನಿಮಗೆ ನಿಮ್ಮಲ್ಲಿ ಅನುಭವ ಆಗೋದು ಆ ಮಾತುಗಳು ನನ್ನ ಮಾತಲ್ಲ ನಿಮ್ಮ ಹೃದಯದ ಕೂಗು ಕೆಲವರು ದೇವರ ದರ್ಶನವನ್ನು ದೇವಸ್ಥಾನದಲ್ಲಿ ಮಾಡುತ್ತಾರೆ ಇನ್ನು ಕೆಲವರು ಚರ್ಚ್ನಲ್ಲಿ ಮಾಡುತ್ತಾರೆ ಇನ್ನು ಕೆಲವರು ಮಸೀದಿಯಲ್ಲಿ ಮಾಡುತ್ತಾರೆ ನಾನು ಸಾಕ್ಷಾತ್ ದೇವರ ದರ್ಶನವನ್ನು ನಿಮ್ಮಲ್ಲಿ ಕಾಣುತ್ತಿದ್ದೀನಿ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವ ನಮಸ್ಕಾರ ಹಾಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ್ ಶುಭಾಶಯಗಳು ನಾನು ರಾಜಸ್ಥಾನದಲ್ಲಿ ಜನಿಸಿ ಬಂದರು ನನ್ನ ಹೃದಯ ಸ್ಥಾನ ನನ್ನ ಮಾನಪ್ರಾಣ ನನ್ನ ಅಭಿಮಾನ ಸ್ವಾಭಿಮಾನ ಬಿಗುಮಾನ ಎಲ್ಲ ತಾಯಿ ಭುವನೇಶ್ವರಿ ಪಾದ ಗಮನ ಸ್ಥಾನವೇ ಆಗಿದೆ ನಾನು ಕನ್ನಡಿಗನಾಗಿ ಹುಟ್ಟದೇ ಇರಬಹುದು ಆದರೆ ಕನ್ನಡ ನನ್ನ ಅಸ್ಮಿತೆ ಹಿಂದೂ ಧರ್ಮ ಸನಾತನ ಧರ್ಮ ಹಿಂದೂ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ ಹಿಂದುತ್ವ ಅನ್ನೋದು ಜಾತಿ ಮತ್ತು ಸಂಪ್ರದಾಯ ಅಲ್ಲ ಮೈತ್ರಿ ಸದ್ಭಾವನೆ ರಾಷ್ಟ್ರ ಪ್ರೇಮದ ಸಂಕೇತ ನಾನು ಅಲ್ಪಸಂಖ್ಯಾತ ಜೈನ್ ಆದರೂ ನಾನು ಒಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋದು ನನಗೆ ಹೆಮ್ಮೆ ಎನಿಸುತ್ತದೆ ಭಾರತ ಒಂದು ಮಹಾನ್ ದೇಶ ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಇದು ನಮ್ಮ ಸೌಭಾಗ್ಯ ದೇಶ ಎಲ್ಲ ನಿಂತಲೂ ಮಿಗಿಲು ಗೋವಿ ಹಾಲಿಗೆ ಭೇದವಿಲ್ಲ ರಾಯಣ ಶಿವಾಜಿ ಬೇರೆ ಅಲ್ಲ ಕನ್ನಡಿಗರ ಸ್ವಾಭಿಮಾನಕ್ಕೆ ಇಲ್ಲ ಕನ್ನಡಿಗರ ದೇಶಾಭಿಮಾನಕ್ಕೆ ಇಲ್ಲ ಯಾರು ಹೇಳಿದ್ದು ಕನ್ನಡ ಅಲಿದು ಹೋಗುತ್ತಿದೆ ಅಂತ ಆ ಸ್ಥಿತಿ ಯಾವತ್ತೂ ಬರಲ್ಲ ಕನ್ನಡ ಮಾತ್ರವಲ್ಲ ನಮ್ಮ ದೇಶದ ಯಾವ ಭಾಷೆಯು ಎಂದು ಒಲಿಯದು ಇದು ಸತ್ಯ ಈ ಕನ್ನಡ ರಾಜ್ಯೋತ್ಸವ ಹೊಸ ಇತಿಹಾಸಕ್ಕೆ ಮುನ್ನುಡಿ ಆಗಬೇಕು ಈ ಕೆಲಸ ನಮ್ಮಿಂದಲೇ ಪ್ರಾರಂಭ ಆಗಲಿ ಎಲ್ಲರಿಗೆ ಶುಭವಾಗಲಿ ಮೂರ್ತಿ ಸರ್ಗೆ ಅನಂತ ಆತ್ಮೀಯ ಅಭಿನಂದನೆಗಳು ಭಾರತ್ ಮಾತಾ ಗೋ ಮಾತಾಗಿ ಕನ್ನಡ ಪುರುಷರಿ ತಾಯಿಗೆ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಧನ್ಯವಾದಗಳು ಕನ್ನಡನೇ ನಮ್ಮ ಹುಸಿರು ಕನ್ನಡನೇ ನಮ್ಮ ಭಾಷೆ ನಾನೆಲ್ಲೇ ಹುಟ್ಟಿರ್ಬೋದು ಇಲ್ಲಿ ಬೆಳಿತಾ ಇದ್ದೀನಿ ನಾನು ಮಣ್ಣಿಗೆ ನಾನು ಚುನಾವಣೆಯಾಗಿರ್ತೀನಿ ಅಂತ ನಮ್ಮ ಮಾಧ್ಯಮ ನೋಟವರು ಹೇಳಿದ್ದಾರೆ ನಮ್ಗೆ ಎರಡ್ ಸಾವಿರದ ಆರರಲ್ಲಿ ನಾವು ಡೆಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಕೂಡ ಬಂದು ನಮ್ಮ ಜೊತೆಯಲ್ಲಿ ಕನ್ನಡದ ಸೇವೆಗೆ ಕಾವೇರಿ ನೀರು ನಾವೆಲ್ಲ ಕುಡಿತಾ ಇದ್ದೀವಿ ಅಂತ ತೀರಿಸ್ತಾ ಇದ್ದಾರೆ ಒಳ್ಳೇದಾಗ್ಲಿ ನ್ಯಾಯಿಗೆ ಮೆಚ್ಚಿರು ಕೂಡ ಈ ಮಣ್ಣಿನ ಋಣ ತೀರಕ್ಕಿಲ್ಲ ಕನ್ನಡದಲ್ಲಿ ಕನ್ನಡದ ತಾಯಿ ಅಷ್ಟೇ ಪವಿತ್ರ ದಯಮಾಡಿ ನೀವು ಯಾರೇ ಇದ್ರು ಅವ್ರು ಏನ್ ಇವತ್ತು ಪಾಲನೆ ಮಾಡಿದ್ದಾರೋ ನೀವು ಪ್ರವಾಸಿಗರು ನಾವು ಬೇರೆಯವರು ಅಂತ ಹೇಳ್ತಾ ಇಲ್ಲ ಈ ದೇಶದವರು ಈ ರಾಜ್ಯಕ್ಕೆ ಗೌರವ ಕೊಡಿ ಈ ರಾಜ್ಯದ ಜನರಿಗೆ ಗೌರವ ಕೊಡಿ ಅನ್ನೋದು ನನ್ನ ನಿರಂತರವಾದ ಹೋರಾಟ ದಯಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ವಾಪಸ್